ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳಿಗೆಲ್ಲ ವಂದಿಸುತ್ತಾ ಗುರುಗಳ ಮಹತ್ವವನ್ನು ಸಾರುವ ಗದ್ಯಪಾಠ 10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಗದ್ಯ ಭಾಗದಲ್ಲಿ ಇರುವಂತಹ 5ನೇ ಪದ್ಯ ಗದ್ಯಪಾಠ ಕಾಫಿ ಕಪ್ಪು, ರಚನೆ ಗುರುರಾಜ ಕರ್ಜಗಿ. ಪಾಠದ ಪ್ರವೇಶ, ಪದಗಳ ಅರ್ಥ, ಕೃತಿಕಾರರ ಪರಿಚಯ ಹಾಗೂ ಪಾಠವನ್ನು ಓದುವುದರ ಮೂಲಕ ಪಾಠದ ಸಾರಾಂಶವನ್ನು ಕೂಡ ನಾವು ಈ ವಿಡಿಯೋ ಮೂಲಕ ಪಡೆದುಕೊಳ್ಳೋಣ. ಇಲ್ಲಿ ಗುರು ಶಿಷ್ಯರ ಸಂಬಂಧ ತಂದೆ ಮಕ್ಕಳಷ್ಟೇ ಪವಿತ್ರವಾದದ್ದು. ವಿದ್ಯಾರ್ಥಿಗಳನ್ನು ಜೀವನದುದ್ದಕ್ಕೂ ತಿದ್ದುವ, ಆತ್ಮಸ್ಥೈರ್ಯ ತುಂಬುವ ಕೆಲಸವನ್ನು ಶಿಕ್ಷಕರು ಮಾಡುತ್ತಲೇ ಇರುತ್ತಾರೆ. ಮಕ್ಕಳ ಮನಸ್ಥಿತಿಯನ್ನು ಶ್ರೇಷ್ಠ ಗುರು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲ. ಅವರಿಗೆ ಅಗತ್ಯವಿರುವ ಜ್ಞಾನವನ್ನು ಅಗತ್ಯವಿರುವಷ್ಟು ಅಗತ್ಯ ಸಂದರ್ಭದಲ್ಲಿ ತಿಳಿಸಿಕೊಡುವ ಜಾಣ್ಮೆ ಗುರುವಿನಲ್ಲಿ ಇರುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಶಿಕ್ಷಕರ ಬಗ್ಗೆ ಅಪಾರ ಗೌರವ ಹಾಗೂ ಅಭಿಮಾನಗಳನ್ನು ಹೊಂದಿರುತ್ತಾರೆ. ಅಂದರೆ ನಾವೆಲ್ಲರೂ ಸಹ ಗುರುಗಳ ಆಶ್ರಯದಲ್ಲಿಯೇ, ಗುರುಗಳ ಮಾರ್ಗದರ್ಶನದಲ್ಲಿಯೇ ಬೆಳೆದು ಬಂದಂತಹವರು. ನಮಗೆಲ್ಲ ಗೊತ್ತೇ ಇದೆ ಗುರು ಶಿಷ್ಯರ ಸಂಬಂಧ ಎಷ್ಟು ಪವಿತ್ರವಾದದ್ದು. ಅದು ತಂದೆ ಮಕ್ಕಳಷ್ಟೇ ಪವಿತ್ರವಾದದ್ದು. ವಿದ್ಯಾರ್ಥಿಗಳನ್ನು ಜೀವನದ ಉದ್ದಕ್ಕೂ ತಿದ್ದುವಂತಹ, ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕೆಲಸವನ್ನು ಪ್ರತಿಯೊಬ್ಬ ಶಿಕ್ಷಕನು ಮಾಡುತ್ತಲೇ ಇರುತ್ತಾನೆ. ಮಕ್ಕಳ ಮನಸ್ಥಿತಿಯನ್ನು ಶ್ರೇಷ್ಠ ಗುರು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲ. ಮಕ್ಕಳ ಮನಸ್ಥಿತಿಯನ್ನು, ಮಕ್ಕಳ ಮನಸ್ಸನ್ನು ಒಬ್ಬ ಶ್ರೇಷ್ಠ ಗುರು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲ. ಅವರಿಗೆ ಅಗತ್ಯವಿರುವ ಜ್ಞಾನವನ್ನು ಅಗತ್ಯವಿರುವಷ್ಟು ಅಗತ್ಯ ಸಂದರ್ಭದಲ್ಲಿ ತಿಳಿಸಿಕೊಡುವ ಜಾಣ್ಮೆ ಗುರುವಿನಲ್ಲಿ ಇರುತ್ತದೆ. ಹೀಗಾಗಿಯೇ ವಿದ್ಯಾರ್ಥಿಗಳು ಶಿಕ್ಷಕರ ಬಗ್ಗೆ ಅಪಾರ ಗೌರವ ಹಾಗೂ ಅಭಿಮಾನಗಳನ್ನು ಹೊಂದಿರುತ್ತಾರೆ. ಹಾಗೆ ನೋಡಿದರೆ ನಮಗೆ ಸಾವಿರಾರು ಉದಾಹರಣೆಗಳು ಸಿಗುತ್ತವೆ. ಅಂತಹದೇ ಸಂದರ್ಭವನ್ನು ಪ್ರಸ್ತುತ ಪಾಠದಲ್ಲಿ ಗುರುಗಳು ತಮ್ಮನ್ನು ಕಾಣಲು ಬಂದ ವಿದ್ಯಾರ್ಥಿಗಳಿಗೆ ಜೀವನ ಪಾಠವನ್ನು ಕಾಫಿ ಕಪ್ ಮೂಲಕ ಮನವರಿಕೆ ಮಾಡಿಕೊಳ್ಳುವ ಸನ್ನಿವೇಶ ಈ ಗದ್ಯಪಾಠದಲ್ಲಿ ಅತ್ಯಂತ ಸೊಗಸಾಗಿ ಮನಸ್ಸಿಗೆ ಮುಟ್ಟುವಂತೆ ಮನೋಜ್ಞವಾಗಿ ಮೂಡಿಬಂದಿದೆ. ಇನ್ನು ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಗುರುರಾಜ ಕರ್ಜಗಿ ಅವರ ಬಗ್ಗೆ ತಿಳಿದುಕೊಳ್ಳೋಣ.
ನಾವಿಲ್ಲಿ ಚಿತ್ರದಲ್ಲಿ ನೋಡುತ್ತಿರುವಂತಹವರು ಗುರುರಾಜ ಕರ್ಜಗಿಯವರು. ಇವರೊಬ್ಬ ಶಿಕ್ಷಣ ತಜ್ಞರು. 1952ರಲ್ಲಿ ಹಾವೇರಿ ಜಿಲ್ಲೆಯ ಕರ್ಜಗಿಯಲ್ಲಿ ಜನಿಸಿದರು. ಪ್ರಾಧ್ಯಾಪಕರಾದ ಇವರು 22ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ದೇಶ ವಿದೇಶದ ನಿಯತಕಾಲಿಕೆಗಳಲ್ಲಿ ಪ್ರಕಟಣೆಯನ್ನು ಮಾಡಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಸೃಜನಶೀಲ ಅಧ್ಯಾಪನಾ ಕೇಂದ್ರದ ACT ಸ್ಥಾಪಕ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಪ್ರಜಾವಾಣಿ ದಿನಪತ್ರಿಕೆಯಲ್ಲಿನ ಇವರ ಕರುಣಾಳ ಬಾಬೆಳಕೆ ಅಂಕಣ ಬಹಳಷ್ಟು ಜನಪ್ರಿಯತೆಯನ್ನು ಪಡೆದಿದೆ. ಪ್ರಸ್ತುತ ಲೇಖನವನ್ನು ಕರುಣಾಳು ಬಾಬೆಳಕೆ ಪುಸ್ತಕದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಅಂದರೆ ನಾವು ಕಾಫಿ ಕಪ್ ಗದ್ಯ ಪಾಠವನ್ನು ಇವರ ಕರುಣಾಳು ಬಾಬಳಕೆ ಅಂಕಣ ಬರಹದಿಂದ ಕರುಣಾಳು ಬಾಬೆಳಕೆ ಪುಸ್ತಕದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇವರು ಅಂಕಣ ಬರಹಗಳಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಪಡೆದಿದ್ದಾರೆ. ಅದು ಯಾವುದು ಎಂದರೆ ಕರುಣಾಳು ಬಾಬೆಳಕೆ. ಅಲ್ಲಿ ಅವರು ಸುಮಾರು ಆರ್ಟಿಕಲ್ಸನ್ನು ಅವರು ಪ್ರಕಟಣೆಯನ್ನು ಮಾಡಿದ್ದಾರೆ. ಇನ್ನು ಪಾಠದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ನೋಡೋಣ. ಅಸೂಯೆ ಪದದ ಅರ್ಥ ಹೊಟ್ಟೆ ಕಿಚ್ಚು. ಕೂಡ್ರಿಸು ಅಂದರೆ ಕುಳ್ಳಿರಿಸು. ದುರ್ದೈವ ಅಂದರೆ ಕೆಟ್ಟ ಅದೃಷ್ಟ, ದೌರ್ಭಾಗ್ಯ ಎಂಬರ್ಥ. ಮಾತು ಎತ್ತದಿರು ಅಂದರೆ ಮಾತನ್ನು ಆರಂಭಿಸದಿರು. ಆಸ್ವಾದಿಸು ಎಂದರೆ ರುಚಿ ನೋಡುವುದು, ಸವಿಯುವುದು ಎಂದರ್ಥ. ತಕರಾರು ಅಂದರೆ ಅಡ್ಡಿ ಆಕ್ಷೇಪಣೆ. ನಿವೃತ್ತಿ ಅಂದರೆ ವೃತ್ತಿಯಿಂದ ಬಿಡುಗಡೆಯನ್ನು ಹೊಂದುವಂತಹದ್ದು. ಇನ್ನು ಪಾಠವನ್ನು ಓದುವುದರ ಮೂಲಕ ಪಾಠದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಒಂದು ಸಲ ಒಂದು ಬಾರಿ ಒಂದೇ ಶಾಲೆಯಲ್ಲಿ ಕಲಿತು ನಂತರ ಬೆಳೆದು ದೊಡ್ಡವರಾದ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ಹೆಡ್ ಮಾಸ್ತರರ ಮನೆಗೆ ಹೋದರು. ಅವರು ನಿವೃತ್ತಿಯಾಗಿ ಎಷ್ಟೋ ವರ್ಷಗಳಾಗಿವೆ. ಈ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಕಂಡು ಅವರಿಗೆ ತುಂಬ ಸಂತೋಷ. ನಿಜವಾದ ಶಿಕ್ಷಕನಿಗೆ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗುತ್ತಾರೆ. ಹೆಡ್ ಮಾಸ್ತರರು ಸಂಭ್ರಮದಿಂದ ಅವರನ್ನೆಲ್ಲ ಪುಟ್ಟ ಮನೆಯಲ್ಲಿ ಅಲ್ಲಲ್ಲಿ ಕೂಡ್ರಿಸಿ ಮಾತನಾಡುತ್ತಿದ್ದರು. ಇಲ್ಲಿ ಒಂದ್ಸಲ ಏನಾಗುತ್ತೆ, ಒಂದೇ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳೆಲ್ಲರೂ ಕೂಡ ಬೆಳೆದು ದೊಡ್ಡವರಾದ ಮೇಲೆ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ ಕೂಡ ತಮ್ಮ ಹೆಡ್ ಮಾಸ್ತರರ ಮನೆಗೆ ಹೋದರು. ಗೆಳೆಯರೆಲ್ಲ ಕೂಡ ಒಂದೇ ಶಾಲೆಯಲ್ಲಿ ಕಲಿತಿದ್ರು. ಅವರೆಲ್ಲರೂ ಕೂಡ ತಾವು ಕಲಿತಂತಹ ಹೆಡ್ ಮಾಸ್ಟರರ ಮನೆಗೆ ಒಂದ್ಸಲ ಭೇಟಿಯನ್ನು ಮಾಡ್ತಾರೆ.
ಆಗಾಗಲೇ ಅವರು ನಿವೃತ್ತಿಯಾಗಿ ಎಷ್ಟೋ ವರ್ಷಗಳಾಗಿರುತ್ತೆ. ಈ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಕಂಡು ಅವರಿಗೆ ತುಂಬಾ ಸಂತೋಷ ಆಗುತ್ತೆ. ಯಾವಾಗಲೂ ಕೂಡ ಶಿಕ್ಷಕನಿಗೆ ತಮ್ಮ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗಿರುತ್ತಾರೆ. ನಿಜವಾದ ಶಿಕ್ಷಕನಿಗೆ ತಮ್ಮ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗಿರುತ್ತಾರೆ. ಹೆಡ್ ಮಾಸ್ತರರು ಸಂಭ್ರಮದಿಂದ ಅವರನ್ನೆಲ್ಲ ಪುಟ್ಟ ಮನೆಯಲ್ಲಿ ಅಲ್ಲಲ್ಲಿ ಕೂಡಿಸಿ ಮಾತನಾಡುತ್ತಿದ್ದರು. ಈ ಅನುಭವ ಬಹುಶಃ ಎಲ್ಲ ಶಿಕ್ಷಕರಿಗೂ ಆಗಿರುತ್ತದೆ. ತಮ್ಮ ಮಕ್ಕಳಿಗಿಂತ ತಮ್ಮ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗಿರುತ್ತಾರೆ. ಅದು ನನ್ನ ಅನುಭವದಲ್ಲೂ ಕೂಡ ಅಂತಹದೇ ಸವಿನೆನಪುಗಳು ತುಂಬಿಕೊಂಡಿವೆ. ಎಲ್ಲ ಕಡೆಗೆ ವ್ಯಾಪಾರ ಕಡಿಮೆಯಾಗುತ್ತಿದೆ, ರೂಪಾಯಿ ಬೆಲೆ ಕುಸಿಯುತ್ತಿದೆ, ಹಣಕ್ಕೆ ಬೆಲೆಯೇ ಇಲ್ಲ, ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಡುವುದೇ ಕಷ್ಟ. ಈಗೆಲ್ಲ ತೊಂದರೆಗಳ ಸರಮಾಲೆ ಬೆಳೆಯುತ್ತಿತ್ತು. ಆಗ ಹೆಡ್ ಮಾಸ್ತರರು ಹೇಳಿದರು, ಮಕ್ಕಳೇ ಒಂದು 5 ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆಯ ಕಾಫಿ ಮಾಡಿಕೊಂಡು ಬರುತ್ತೇನೆ. ನನ್ನ ಹೆಂಡತಿ ಹೋಗಿ ಕೆಲ ವರ್ಷವಾಯಿತು, ಆದರೆ ನನ್ನ ಕಾಫಿ ಕೂಡ ತುಂಬ ಚೆನ್ನಾಗಿರುತ್ತದೆ ಎಂದು ಜೋರಾಗಿ ನಕ್ಕು ಅಡುಗೆಯ ಮನೆಗೆ ಹೋದರು. ಇಲ್ಲಿ ಎಲ್ಲ ಕಡೆಗೆ ವ್ಯಾಪಾರ ಕಡಿಮೆಯಾಗ್ತಾ ಇದೆ. ವಿದ್ಯಾರ್ಥಿಗಳು ಅವ್ರ ಮನೆಗೆ ಹೋದಾಗ ಒಂದೆಲ್ಲ ಒಂದು ತಮ್ಮ ತಮ್ಮ ಜೀವನದ ಬಗ್ಗೆ ಮಾತಾಡ್ಕೊಳ್ತಾ ಇದ್ರು. ಶಿಕ್ಷಕರು ಅವರನ್ನು ಮನೆಯಲ್ಲಿ ಅಲ್ಲಲ್ಲಿ ಕೂಡಿಸಿ ಕೂಡಿಸಿ ಜಾಗವನ್ನು ಮಾಡಿ, ಸಣ್ಣ ಮನೆಯಲ್ಲಿ ಜಾಗವನ್ನು ಮಾಡಿಸಿ ಅವರನ್ನು ಕೂರಿಸಿ ಈಗ ಈ ಹಿರಿಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನದ ಬಗ್ಗೆ ಹೇಳ್ಕೊಳ್ತಾ ಇದ್ದಾರೆ. ಈ ಸಣ್ಣ ಮಕ್ಕಳಾಗಿದ್ದಂತಹ ವಿದ್ಯಾರ್ಥಿಗಳು ಈಗ ಬೆಳೆದು ದೊಡ್ಡವರಾಗಿದ್ದಾರೆ, ತಮ್ಮ ತಮ್ಮ ಕೆಲಸಗಳಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಇಲ್ಲಿ ಈ ವಿದ್ಯಾರ್ಥಿಗಳು ಕೂಡ ತಮ್ಮ ತಮ್ಮ ಜೀವನದ ಬಗ್ಗೆ ಹೇಳ್ಕೊಳ್ತಾ ಇದ್ರು ಕೂತ್ಕೊಂಡು. ಒಂದಲ್ಲ ಒಂದು ತಕರಾರು, ಎಲ್ಲ ಕಡೆಗೆ ವ್ಯಾಪಾರ ಕಡಿಮೆ ಆಗ್ತಾ ಇದೆ, ರೂಪಾಯಿ ಬೆಲೆ ಕುಸಿದು ಹೋಗ್ತಾ ಇದೆ, ಹಣಕ್ಕೆ ಬೆಲೆನೇ ಇಲ್ಲ, ಮಕ್ಕಳು ಬೆಳೆಯುತ್ತಿದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ, ಈಗೆಲ್ಲ ತೊಂದರೆಗಳ ಸರಮಾಲೆ ಬೆಳೆಯುತ್ತಿತ್ತು. ಆಗ ಹೆಡ್ ಮಾಸ್ತರರು ಅವರಿಗೆ ಹೇಳಿದರು, ಮಕ್ಕಳೇ ಒಂದು 5 ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆ ಕಾಫಿಯನ್ನು ಮಾಡ್ಕೊಂಡು ಬರ್ತೀನಿ. ನನ್ನ ಹೆಂಡತಿ ಹೋಗಿ ಈ ಕೆಲವು ವರ್ಷ ಆಯಿತು, ನನ್ನ ಹೆಂಡತಿ ತೀರಿಕೊಂಡಿದ್ದಾಳೆ, ಆದರೆ ನನ್ನ ಕಾಫಿ ಕೂಡ ತುಂಬ ಚೆನ್ನಾಗಿರುತ್ತದೆ ಎಂದು ಜೋರಾಗಿ ನಕ್ಕು ಅಡುಗೆ ಮನೆ ಕಡೆಗೆ ಹೋಗ್ತಾರೆ ಹೆಡ್ ಮಾಸ್ತರು. 10 ನಿಮಿಷದಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿ ತಂದರು. ಒಂದೆರಡು ಟ್ರೇನಲ್ಲಿ ಸುಮಾರು 30ರಿಂದ 35 ಕಪ್ಪು ಕೂಡ ತಂದಿಟ್ರು. ಬಂದ ಹುಡುಗರು ಕೇವಲ 15 ಜನ. ಗುರುಗಳು ತಂದಿಟ್ಟ ಟ್ರೇಗಳಲ್ಲಿ ಕೆಲವು ಅತ್ಯಂತ ಬೆಲೆ ಬಾಳುವಂತಹವು ಚೈನಾ ಪಿಂಗಾಣಿಗಳು, ಕೆಲವು ಸುಂದರ ಗಾಜಿನವು, ಕೆಲವು ಪ್ಲಾಸ್ಟಿಕ್ ಕಪ್ಪುಗಳು, ಇನ್ನು ಕೆಲವು ಏನೂ ಬೆಲೆ ಬಾಳದ ಗಾಜಿನವು ಮತ್ತು ಕೆಲವು ಸ್ಟೀಲಿನ ಲೋಟಗಳು. ಈ ಎಲ್ಲ ಲೋಟಗಳನ್ನು ಕೂಡ ಅವರು ಟ್ರೇಯಲ್ಲಿ ತುಂಬಿಕೊಂಡು ಬರ್ತಾರೆ. ಅದರಲ್ಲಿ ಬೇರೆ ಬೇರೆ ರೀತಿಯ ಕಪ್ಗಳು ಇರುತ್ತವೆ.
ಆ ಹುಡುಗರು ಎಷ್ಟು ಜನ ಇರ್ತಾರೆ? 15 ಜನ. ಆದರೆ ಗುರುಗಳು ತಂದಿಟ್ಟಂತಹ ಟ್ರೇಯಲ್ಲಿ ಅತ್ಯಂತ ಬೆಲೆ ಬಾಳುವಂತಹವು ಇರ್ತವೆ, ಚೈನಾ ಪಿಂಗಾಣಿ ಕಪ್ಪುಗಳು ಕೂಡ ಇರ್ತವೆ, ಸುಂದರ ಗಾಜಿನವು ಇರ್ತವೆ, ಪ್ಲಾಸ್ಟಿಕ್ ಕಪ್ಪುಗಳು ಇರುತ್ತವೆ, ಹಾಗೆಯೇ ಸ್ಟೀಲ್ ಲೋಟಗಳು ಕೂಡ ಇರುತ್ತವೆ. ಆಗ ನೀವೇ ಕಾಫಿ ಹಾಕಿಕೊಳ್ಳಿ, ಆಮೇಲೆ ಕುಳಿತು ಮಾತಾಡೋಣ ಎಂದರು ಗುರುಗಳು. ನೀವೇ ಈ ಕಪ್ಪುಗಳಲ್ಲಿ ಕಾಫಿಯನ್ನು ಹಾಕ್ಕೊಂಡು ಕುಡಿಯಿರಿ, ಆಮೇಲೆ ನಾವು ಮಾತಾಡೋಣ ಅಂತ ಹೇಳ್ತಾರೆ. ವಿದ್ಯಾರ್ಥಿಗಳು ಹೋಗಿ ಕಪ್ಪು ಆರಿಸಿಕೊಂಡು ಕಾಫಿ ಹಾಕಿಕೊಂಡು ಕುಡಿದರು. ಆನಂತರ ಕಾಫಿ ಹಾಕಿಕೊಂಡು ಅವರು ಬಂದು ಕೂತ್ಕೊಳ್ತಾರೆ. ಎಲ್ಲರೂ ಕಾಫಿ ಕುಡಿಯುತ್ತಿರುವಾಗ, ಎಲ್ಲರೂ ಕಾಫಿಯನ್ನು ಕುಡಿತಾ ಇರಬೇಕಾದ್ರೆ ಗುರುಗಳು ಮಾತು ಆರಂಭ ಮಾಡ್ತಾರೆ. ನೀವು ಗಮನಿಸಿದ್ದೀರಾ, ನೀವೆಲ್ಲ ಎಂಥ ಕಪ್ಪು ಆರಿಸಿಕೊಂಡಿದ್ದೀರಿ? ನಾನು ನೋಡುತ್ತಿದ್ದೆ, ಮೊದಲು ಹೋದವನು ಅತ್ಯಂತ ಬೆಲೆ ಬಾಳುವ ಕಪ್ಪು ಆರಿಸಿಕೊಂಡ. ಅಂತೆಯೇ ಎಲ್ಲರೂ ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡು ಸಾಧಾರಣವಾದ ಕಪ್ಪುಗಳನ್ನು ಅಲ್ಲಿಯೇ ಬಿಟ್ಟು ಬಂದಿರಿ. ಉತ್ತಮವಾದದ್ದನ್ನೇ ಪಡೆಯಬೇಕು ಎನ್ನುವ ಆಸೆ ನಿಮ್ಮದು, ಬಹುಶಃ ಅದೇ ನಿಮ್ಮ ತೊಂದರೆಗಳಿಗೂ ಕಾರಣ ಎಂದರು ಗುರುಗಳು. ಇಲ್ಲಿ ಗುರುಗಳು ನೋಡ್ತಾ ಇದ್ರು, ಅವರನ್ನು ಗಮನಿಸ್ತಾ ಇದ್ರು. ಎಲ್ಲರೂ ಸಹ ಕಾಫಿ ಕುಡಿಯಲು ಬೆಲೆ ಬಾಳುವಂತಹ ಕಪ್ಪುಗಳನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಅದನ್ನು ಗುರುಗಳು ಗಮನಿಸ್ತಾ ಇರ್ತಾರೆ. ಹಾಗೆ ಹೇಳ್ತಾರೆ, ನೀವೆಲ್ಲರೂ ಸಹ ಒಬ್ಬರಾದ ಮೇಲೆ ಹೋಗಿ ಎಲ್ಲರೂ ಕೂಡ ಬೆಲೆ ಬಾಳುವಂತಹ ಕಪ್ಪುಗಳನ್ನೇ ಆರಿಸಿಕೊಂಡು ಬಂದ್ರಿ. ಸಾಧಾರಣವಾದ ಕಪ್ಪುಗಳನ್ನು ಯಾರೂ ಆಯ್ಕೆ ಮಾಡಿಕೊಳ್ಳಿಲ್ಲ, ಅವುಗಳನ್ನು ಅಲ್ಲಿಯೇ ಬಿಟ್ರಿ. ಉತ್ತಮವಾದದ್ದನ್ನೇ ಪಡೆಯಬೇಕು ಎನ್ನುವ ಆಸೆ ನಿಮ್ಮದು, ಬಹುಶಃ ಅದೇ ನಿಮ್ಮ ತೊಂದರೆಗಳಿಗೆ ಕಾರಣ ಆಗಿರಬಹುದು ಅಂತಾರೆ ಗುರುಗಳು. ಆಗ ನಿಮಗೆಲ್ಲ ಬೇಕಾಗಿದ್ದುದು ಕಾಫಿ ಕಪ್ಪಲ್ಲ, ಆದರೂ ಅತ್ಯುತ್ತಮವಾದ ಕಪ್ಪನ್ನೇ ಆರಿಸಿಕೊಂಡಿರಿ. ಜೀವನ ಎಂದರೆ ಕಾಫಿ ಇದ್ದಂತೆ. ಹಣ, ಅಂತಸ್ತು, ನಿಮ್ಮ ಅಧಿಕಾರ ಇವೆಲ್ಲ ಕಪ್ಪುಗಳಿದ್ದ ಹಾಗೆ. ಹಣ, ಅಂತಸ್ತು ಇವೆಲ್ಲ ಕೂಡ ಕಪ್ಪುಗಳಿದ್ದ ಹಾಗೆ. ಅವೆಲ್ಲ ಜೀವನವನ್ನು ಧರಿಸಲು ಬೇಕಾದ ಸಾಧನಗಳಷ್ಟೇ. ನೀವು ಹಿಡಿದುಕೊಂಡು ಕಪ್ಪು ಕಾಫಿಯ ರುಚಿಯನ್ನು ಬದಲಿಸಲಾರದು. ದುರ್ದೈವವೆಂದರೆ ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುತ್ತೇವೆ, ಮತ್ತೊಬ್ಬರ ಕಪ್ಪನ್ನು ನೋಡಿ ಅಸೂಯೆ ಪಡುತ್ತೇವೆ. ಇಲ್ಲಿ ಸಣ್ಣದಾದಂತಹ ವಿಷಯದ ಮೂಲಕ ಮಕ್ಕಳಿಗೆ ಎಂತಹ ದೊಡ್ಡ ಪಾಠವನ್ನು ಗುರುಗಳು ಕಲಿಸುತ್ತಿದ್ದಾರೆ ಗಮನಿಸಿ ಮಕ್ಕಳೇ. ನಿಮಗೆಲ್ಲ ಬೇಕಾಗಿರುವುದು ಕಾಫಿ ಕಪ್ಪಲ್ಲ. ಆ ಮಕ್ಕಳು ಆಯ್ಕೆ ಮಾಡಿಕೊಂಡಿದ್ದು, ತಮ್ಮ ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಂಡಿದ್ದು ಬೆಲೆ ಬಾಳುವ ಕಪ್ಪುಗಳಲ್ಲಿಯೇ ಆ ಮಕ್ಕಳು ಆ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ನಿಜವಾಗಿಯೂ ನಿಜವಾದ ಗುರುವಿನಲ್ಲಿ ಮಾತ್ರ ಇರುತ್ತದೆ. ಅದೇ ಪಾಠದ ಅರ್ಥ ಕೂಡ. ಆದರೂ ಅತ್ಯುತ್ತಮವಾದ ಕಪ್ಪನ್ನೇ ನೀವು ಆರಿಸಿಕೊಂಡರಿ. ಪ್ಲಾಸ್ಟಿಕ್ ಕಪ್ಪುಗಳನ್ನಾಗಲಿ ಅಥವಾ ಸ್ಟೀಲ್ ಕಪ್ಪುಗಳನ್ನಾಗಲಿ ಅಥವಾ ಕಡಿಮೆ ಬೆಲೆಯ ಕಪ್ಪುಗಳನ್ನಾಗಲಿ ನೀವು ಆಯ್ಕೆ ಮಾಡಿಕೊಳ್ಳಿಲ್ಲ. ನೀವೆಲ್ಲರೂ ಕೂಡ ಅತ್ಯುತ್ತಮವಾದ ಕಪ್ಪುಗಳನ್ನೇ ಆಯ್ಕೆ ಮಾಡಿಕೊಂಡ್ರಿ.
ಜೀವನ ಎಂದರೆ ಕಾಫಿ ಇದ್ದಂತೆ. ಹಣ, ಅಂತಸ್ತು, ನಿಮ್ಮ ಅಧಿಕಾರ ಇವೆಲ್ಲ ಕಪ್ಪುಗಳಿದ್ದ ಹಾಗೆ. ಅವೆಲ್ಲ ಜೀವನವನ್ನು ಧರಿಸಲು ಬೇಕಾದ ಸಾಧನಗಳು ಅಷ್ಟೇ. ನೀವು ಹಿಡಿದುಕೊಂಡು ಕಪ್ಪು ಕಾಫಿಯ ರುಚಿಯನ್ನು ಬದಲಿಸಲಾರವು ಅವುಗಳು. ದುರ್ದೈವ ಅಂದರೆ ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವ ಕೊಡುತ್ತೇವೆ. ಮತ್ತೊಬ್ಬರ ಕಪ್ಪನ್ನು ನೋಡಿ ಅಸೂಯೆ ಪಡುತ್ತೇವೆ. ಭಗವಂತ ನಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ, ಕಪ್ಪುಗಳನ್ನಲ್ಲ. ಅವನ್ನೆಲ್ಲ ನಾವು ಮಾಡಿಕೊಂಡಿದ್ದೇವೆ. ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಿ ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬೇಡಿ. ಸಂತೋಷವಾಗಿರುವವರಿಗೆ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುವುದು ಸಿಕ್ಕಿರಲಿಕ್ಕಿಲ್ಲ. ಆದರೆ ಸಿಕ್ಕಿರುವುದನ್ನು ಹೇಗೆ ಚೆನ್ನಾಗಿ ಆಸ್ವಾದಿಸಬೇಕು ಎನ್ನುವುದು ಗೊತ್ತಿದೆ. ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ ಎಂದರು ಗುರುಗಳು. ಆಗ ಗುರುಗಳು ಹೇಳ್ತಾರೆ, ಭಗವಂತ ನಮಗೆ ಜೀವನ ಎನ್ನುವಂತಹ ಒಂದು ಕಾಫಿಯನ್ನು ಕೊಟ್ಟಿದ್ದಾನೆ. ಅವನು ಕೊಡುವುದು ಈ ಕಾಫಿ ಮಾತ್ರ, ಕಪ್ಪುಗಳನ್ನು ಅಲ್ಲ. ಅವನ್ನೆಲ್ಲ ನಾವು ಮಾಡಿಕೊಂಡಿದ್ದೇವೆ. ಭಗವಂತ ಕೊಟ್ಟ ಈ ಜೀವನವನ್ನು ನಾವು ಆಸ್ವಾದಿಸಬೇಕು, ಸಂತೋಷದಿಂದ ಅನುಭವಿಸಬೇಕು. ಜೀವನದ ಹಲವಾರು ಪಾಠಗಳನ್ನು ಒಂದೊಂದು ಹಂತದಲ್ಲೂ ನಾವು ಕಲಿಯುತ್ತೇವೆ. ಅಂತಹ ಘಟನೆಗಳನ್ನು ನಾವು ಜೀವನದಲ್ಲಿ ಆಸ್ವಾದಿಸಬೇಕು. ನಾವು ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ಮರೆಯಬಾರದು. ಅಂದರೆ ಇಲ್ಲಿ ಅಲಂಕಾರಗಳು ಎಂದರೆ ನಮ್ಮ ಶಕ್ತಿಗೆ ಮೀರಿ, ಅಂದರೆ ನಮ್ಮ ಶಕ್ತಿಗೆ ಮೀರಿದ ಆಸೆಗಳನ್ನು ಪಡೆಯುತ್ತಾ ಅವುಗಳ ಹಿಂದೆ ಓಡಿ ಓಡಿ ಜೀವನವನ್ನು ಮರೆತು ಬಿಡುತ್ತೇವೆ ಕೆಲವೊಮ್ಮೆ. ಅಂತಹ ಎಚ್ಚರಿಕೆಯನ್ನು ಇಲ್ಲಿ ಕೊಡುತ್ತಿದ್ದಾರೆ ಗುರುಗಳು. ಸಂತೋಷವಾಗಿರುವವರಿಗೆ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುವುದು ಸಿಕ್ಕಿರಲಿಕ್ಕಿಲ್ಲ. ಸಂತೋಷವಾಗಿ ಇದ್ದಾರೆ ಅಂದರೆ ಅವರಿಗೆ ಜೀವನದಲ್ಲಿ ಎಲ್ಲವೂ ಸಿಕ್ಕಿದೆ ಎಂದು ಅರ್ಥ ಅಲ್ಲ. ಆದರೆ ಅವರು ಸಿಕ್ಕಿರುವುದನ್ನೇ ಹೇಗೆ ಚೆನ್ನಾಗಿ ಆಸ್ವಾದಿಸಬೇಕು, ಹೇಗೆ ಚೆನ್ನಾಗಿ ಆನಂದಿಸಬೇಕು ಎನ್ನುವುದು ಅವರಿಗೆ ಗೊತ್ತಿರುತ್ತದೆ. ಆದ್ದರಿಂದ ಕಪ್ಪುಗಳ ಚಿಂತೆಯನ್ನು ಬಿಟ್ಟು ಕಾಫಿಯನ್ನು ಆಸ್ವಾದಿಸಿ ಎಂದು ಗುರುಗಳು ಹೇಳುತ್ತಾರೆ. ಇದಾಗಿದೆ ಪಾಠಕ್ಕೆ ಸಂಬಂಧಪಟ್ಟಂತೆ ಸಾರಾಂಶ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ಗದ್ಯ ಪಾಠದೊಂದಿಗೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.